ನಾವು ದಿನಾಲೂ ಅಡುಗೆಯಲ್ಲಿ ಶುಂಠಿ ಬೆಳ್ಳುಳ್ಳಿಗಳನ್ನು ಬಳಸ್ತೇವೆ, ಆದರೆ ಇಂಥ ಸಿಪ್ಪೆಗಳನ್ನು ನಾವು ಕಸಕ್ಕೆ ಎಸಿತೇವೆ. ಬೆಳ್ಳುಳ್ಳಿ ಸಿಪ್ಪೆಯಿಂದಲೂ ಕೂಡ ಇಷ್ಟೊಂದು ಮ್ಯಾಜಿಕ್ ಆಗುತ್ತಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ ಇವತ್ತಿನ ವಿಡಿಯೋ ನೋಡಿ. ಅಂತಹ ಹೆಲ್ತ್ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಶುಂಠಿ ಬೆಳ್ಳುಳ್ಳಿಯ ಸಿಪ್ಪೆಗಳನ್ನು ಕಸಕ್ಕೆಸೆದೆ ಒಂದು ಟಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಶುಂಠಿ ಸಿಪ್ಪೆ ಸ್ವಲ್ಪ ಒಣಗಿಸ್ಕೊಂಡು ಬಳಸಿದ್ರೆ ಒಳ್ಳೆಯದಾಗಿರುತ್ತೆ. ಇಲ್ಲಿ ನನ್ನ ಹತ್ರ ಸುಮಾರು ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಸಿಪ್ಪೆ, ಅದಕ್ಕೆ ಶುಂಠಿ ಸಿಪ್ಪೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಕಲ್ಲುಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಪಿಂಕ್ ಸಾಲ್ಟ್ ಇದ್ದರೆ ಅದನ್ನು ಹಾಕ್ಬೋದು, ನಿಮ್ಮ ಮನೇಲಿ ಯಾವ ಉಪ್ಪು ಬಳಸ್ತೀರಲ್ವ ಅದನ್ನು ಕೂಡ ನೀವು ಹಾಕ್ಬೋದು. ಹಾಗೆ ಸುಮಾರು ಒಂದು ಚಮಚದಷ್ಟು ಅಜ್ವೈನನ್ನು ಹಾಕ್ಕೊಂಡು ಇದನ್ನೆಲ್ಲವನ್ನು ನಾವು ಒಂದು ಬಟ್ಟೆಯಲ್ಲಿ ಹಾಕಿಬಿಟ್ಟು ಕಟ್ಕೊಳ್ಳೋಣ. ನೀವು ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ. ಬಿಸಿ ಮಾಡಿಬಿಟ್ಟು ಕಾಲುಗಳಿಗೆ ಶಾಖ ಕೊಡೋದ್ರಿಂದ ಕಾಲಿನ ಪಾದಗಳಲ್ಲಿ ಆಗುವಂಥ ನೋವು ಕಡಿಮೆ ಆಗುತ್ತೆ. ಕೈ ಕಾಲುಗಳು ಸೆಳೆತಾಗಿದ್ದರೆ ಅಲ್ಲೂ ಕೂಡ ನೀವು ಶಾಖ ಕೊಡ್ಬೋದು. ತುಂಬ ಸಾರಿ ನಾವು ತುಂಬ ನಿಂತ್ಕೊಂಡೇ ಇದ್ದಾಗ, ಸ್ಟ್ರೈನ್ ಆದಾಗ ಕೈ ಕಾಲುಗಳಲ್ಲೇ ನೋವಾಗ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೂ ಸಹ ನೀವು ಇದನ್ನು ಬಳಕೆ ಮಾಡ್ಕೊಳ್ಬಹುದು. ಹಾಗೆ ಮಸಲ್ಸ್ಗಳು ಆಗಾಗ ನೋವಾಗ್ತಾ ಇರುತ್ತೆ, ಅಲ್ಲೂ ಕೂಡ ನೀವು ಶಾಖ ಕೊಡೋದ್ರಿಂದ ನೋವು ಕಡಿಮೆ ಆಗುತ್ತೆ. ದೇಹದ ಯಾವುದೇ ಭಾಗದಲ್ಲಿ ನೋವಾದಾಗ ಈ ರೀತಿ ಶಾಖ ಕೊಟ್ಟಾಗ ಸ್ವಲ್ಪ ರಿಲೀಫ್ ನಿಮಗೆ ಸಿಗುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೆ ಆಗಾಗ ನೆಗಡಿ, ಶೀತ, ಕೆಮ್ಮು, ಕಫ ಎಲ್ಲ ಆಗ್ತಾ ಇರುತ್ತೆ, ಆವಾಗಲೂ ಸಹ ನೀವು ಇದನ್ನು ಬಳಕೆ ಮಾಡ್ಕೊಳ್ಬೋದು. ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗಾದರೆ ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಅಥವಾ ಬೆಚ್ಚಗೆ ಮಾಡಿಕೊಂಡು ಪಾದಗಳಿಗೆ ಶಾಖವನ್ನು ಕೊಡ್ಬೋದು. ಹಾಗೆ ಎದೆಗೆ ಅವರಿಗೆ ಶಾಖ ಕೊಡ್ಬೋದು. ಹಾಗೆ ಬೆನ್ನಿಗೆ ಶಾಖ ಕೊಡೋದ್ರಿಂದ ಕೆಮ್ಮು, ಕಫ, ನೆಗಡಿಯಲ್ಲಿ ರಿಲೀಫ್ ಬರುತ್ತೆ. ಹಾಗೆ ಪಾದಗಳಿಗೆ ನೀವು ಶಾಖ ಕೊಟ್ಟಾದ ನಂತರ ಸ್ವಲ್ಪ ಸಾಸಿವೆ ಎಣ್ಣೆ ಹಚ್ಚಿಬಿಟ್ಟು ಸಾಕ್ಸ್ ಹಾಕಿಡಿ, ಇದರಿಂದಲೂ ಕೂಡ ಬಹಳ ಮಟ್ಟಿಗೆ ರಿಲೀಫ್ ಸಿಗುತ್ತೆ. ನೀರಲ್ಲಿ ಬೆಳ್ಳುಳ್ಳಿ ಸಿಪ್ಪೆ, ಕಲ್ಲುಪ್ಪು ಹಾಗೂ ಅಜ್ವೈನನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ನೆನೆಸ್ಕೊಳ್ಳಿ. ಸ್ವಲ್ಪ ಹೊತ್ತು ನೆನೆಸಿದ ನಂತರ ಈ ನೀರನ್ನು ಬಿಸಿ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬಿಸಿ ತಡೆಯೋಕ್ಕಾಗುತ್ತೋ ಅಷ್ಟು ನೀವು ಬಿಸಿ ಮಾಡ್ಕೊಳ್ಬೋದು. ನಂತರ ಇದನ್ನು ಪಾತ್ರೆಗೆ ಹಾಕಿಬಿಟ್ಟು ನೀವು ಕಾಲುಗಳನ್ನು ಅದರಲ್ಲಿ ಅದ್ದಿ ಇಡೋದ್ರಿಂದ ಕಾಲುಗಳಲ್ಲಿ ಇರುವಂತಹ ಊತ ಕಡಿಮೆ ಆಗುತ್ತೆ. ಹಾಗೆ ಪಾದಗಳಲ್ಲಿ ನೋವಿದ್ದರೆ, ಹಾಗೆ ಕಾಲು ನೋವಾಗ್ತಾ ಇದ್ದರೆ, ಕಾಲುಗಳಲ್ಲಿ ಸೆಳೆತ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಕಸಕ್ಕೆಸೆಯುವಂತಹ ಸಿಪ್ಪೆಗಳಿಂದ ಎಷ್ಟೆಲ್ಲ ಉಪಯೋಗ ಇದೆ ನೋಡಿ. ಇನ್ಮೇಲೆ ನೀವು ಕೂಡ ಈ ಸಿಪ್ಪೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಯೂಸ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹಾಗೆ ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. Thank you.